ರಾಮದುರ್ಗದ ಮಹಾರಾಣಿ ಬೇಕರಿಗೆ ಅಗ್ನಿ ಅವಘಡ, ಅಂದಾಜು 40 ಲಕ್ಷ ರೂಪಾಯಿ ನಷ್ಟ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹುತಾತ್ಮ ವೃತ್ತದ ಹತ್ತಿರ ಇರುವ ಮಹಾರಾಣಿ ಬೇಕರಿಗೆ ಶಾರ್ಟ್ ಸರ್ಕ್ಯೂಟ್ನಿಂದ ಅಗ್ನಿ ಅವಘಡವಾಗಿ ಸಂಪೂರ್ಣವಾಗಿ ಬೇಕರಿ ಅಗ್ನಿಗೆ ಆಹುತವಾಗಿದೆ. ಅಗ್ನಿ ಅವಘಡ ಸಂಭವಿಸಿದ್ದು ಪ್ರಸಾದ್ ಬೈಲವಾಡ್ ಅವರ ಬಿಲ್ಡಿಂಗ್ ಎಂಬುವರಿಗೆ ಸೇರಿದ್ದು, ಈ ಬಿಲ್ಡಿಂಗ್ನಲ್ಲಿ ಕೇರಳ ರಾಜ್ಯದ ಮಲಪುರಂ ಜಿಲ್ಲೆಯ ಇಬ್ರಾಹಿಂ ತಿಲಾಯಿ ಎಂಬುವರು ಬೈಲವಾಡ್ ಅವರ ಬಿಲ್ಡಿಂಗ್ನಲ್ಲಿ ಬಾಡಿಗೆ ಪಡೆದು ಮಹಾರಾಣಿ ಹೆಸರಿನಲ್ಲಿ ಬೇಕರಿ ನಡೆಸ್ತಾ ಬಂದಿದ್ರು. ನಿನ್ನೆ ರಾತ್ರಿ ಸುಮಾರು 12 ಗಂಟೆ ಸುಮಾರಿಗೆ ಶಾರ್ಟ್ ಸರ್ಕ್ಯೂಟ್ನಿಂದ ಹೊತ್ತಿಕೊಂಡ ಬೆಂಕಿ ಧಗಧಗಿಸುತ್ತಿತ್ತು. ಕೆಳಗಿಂದ ಮೇಲೆ ಬೆಂಕಿ ಆವರಿಸಿಕೊಂಡಿತ್ತು. ಹೌದು, ಆರಂಭದಲ್ಲಿ ಕೆಳಗಡೆಯಿಂದ ಮೂರನೇ ಮಹಡಿಯವರೆಗೂ ಆಕಸ್ಮಿಕವಾಗಿ ಬೆಂಕಿ ವ್ಯಾಪಿಸಿಕೊಂಡಿದೆ. ಮೂರನೇ ಫ್ಲೋರ್ನಲ್ಲಿ ಮತ್ತೆ ಬೆಂಕಿ ಕಾಣಿಸಿಕೊಳ್ಳುವುದರಿಂದ ಅಗ್ನಿಶಾಮಕ ದಳದ ಸಿಬ್ಬಂದಿ ನಂದಿಸಲು ಹರಸಾಹಸ ಪಟ್ಟರು. ನಂತರ ಬೆಂಕಿಯನ್ನ ನಂದಿಸಿದ್ರು. ಈ ಘಟನೆ 1 ಮತ್ತು 2 ಅಂತಸ್ತು ಸುಟ್ಟು ಕರಕಲಾಗಿದೆ. ಇಬ್ರಾಹಿಂ ಎಂಬುವರಿಗೆ ಸೇರಿದ ಬೇಕರಿಯಲ್ಲಿದ್ದ ಕಚ್ಚಾ ಸಾಮಗ್ರಿಗಳು, biscuit, cake, bread, chair, table, counter, ಗಾಜಿನಿಂದ ವಿನ್ಯಾಸ ಮಾಡಿದ ಗ್ಲಾಸ್ ಪೀಸ್ಗಳು ಅಂದಾಜು 40 ಲಕ್ಷ ರೂಪಾಯಿ ನಷ್ಟವಾಗಿದೆ ಎಂದು ಅಂದಾಜಿಸಲಾಗಿದೆ. ಸಂಪೂರ್ಣ ಬೆಂಕಿಗೆ ಸುಟ್ಟು ಕರಕಲಾಗಿದೆ. ಇನ್ನು ಅನೇಕ ಸಾಮಗ್ರಿಗಳು ಸುಟ್ಟಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಈ ಘಟನೆ ಸಂದರ್ಭದಲ್ಲಿ ಅಗ್ನಿಶಾಮಕ ಇಲಾಖೆಯ ಪೊಲೀಸ್ ಅಧಿಕಾರಿ ಪಿಎಸ್ಐ ಸುನೀಲ್ ಕುಮಾರ್ ನಾಯಕ್ ಮತ್ತು ಹೆಸ್ಕಾಂನ ಅಧಿಕಾರಿ ಎಡಬ್ಲ್ಯೂ ಶಿವಪ್ರಸಾದ್ ಕರಡಿ ಸ್ಥಳಕ್ಕೆ ಧಾವಿಸಿ ಈ ಪ್ರಕರಣ ರಾಮದುರ್ಗ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ.